ನೀವು ಐದು ನಿಮಿಷ
ಸರ್ ಆ ಕಡೆ ಆ ಕಡೆ
ಸರ್ ಒಂದು
ಐದೇ ನಿಮಿಷ.
ಇರು ಬರ್ಲಿ.
ಹೌದಾ?
ಹ್ಞೂ, ಹೌದಣ್ಣ.
ಯಾಕೆ ಇವೆಲ್ಲ?
ಏ ಅಣ್ಣ, ನಮ್ಮ ನಿಮ್ಮ ಆಶೀರ್ವಾದ ಬೇಕು ನಮಗೆ. ನೀವು ಮಾಡಿರೋ ಸೇವೆಗೆ ನಮ್ಗೆ ಆ ಥರದ್ದು ಏನಿಲ್ಲ.
ನಮಸ್ಕಾರ.
ಆಯ್ತಾ?
ಸೊ ಬೊಕ್ಕೆ ಇಟ್ಕೊಳ್ಳಿ.
ಹಂಗೆ ಮಾತಾಡ್ತೀರಾ? ಖುಷಿ ಆಯ್ತು ಅಣ್ಣ.
ಹಾಂ, ರೆಡಿ ಇದ್ದೀನಿ, ರೆಡಿ ಇದ್ದೀನಿ.
ಮಾಡಿ ನಾನು ಇರಲಿಲ್ಲ, ಅದಕ್ಕೆ ರಾತ್ರಿ ಓಡ್ ಬಂದೆ ನನಗೆ.
ಅದೇ. ಆಲ್ the best, ಒಳ್ಳೆಯದಾಗಲಿ. ನೆಕ್ಸ್ಟ್ ಪಿಕ್ಚರ್ ಯಾವಾಗ?
ಅಣ್ಣ, ಇನ್ನು ಎರಡು ತಿಂಗಳಾಯ್ತಣ್ಣ. ನಾಗರಾಜ್ ಅವರು, ಆ ಹೆಸರು ಬಹಳ ಬಹಳ ದೊಡ್ಡ ಹೆಸರು. ನಮ್ಮ ಮೇರುನಟ ರಾಜ್ಕುಮಾರ್ ಯಾವ ಥರ ಇದೆ ಆ ಥರ ಎರಡು ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಚಲನಚಿತ್ರ ಕ್ಷೇತ್ರದಲ್ಲಿ ಬಹಳ ಅಪಾರವಾದಂಥ ಹೆಸರು ಮಾಡಿರೋರು. ಮುತ್ಸದಿ ರಾಜಕಾರಣಿಯವರು, ಜನತಾ ಪರಿವಾರದ ಮುಖಂಡರು ಆಗಿದ್ದರು ಆ ಟೈಮಲ್ಲಿ, ಜನತಾ ಬ ಪ್ರಮುಖರಾಗಿದ್ದರು ರಾಜ್ಯದಲ್ಲಿ. ನಾನು ಕೂಡ ಅವ್ರ ಜೊತೆ ಇದ್ದಂಥವನು. ಅವ್ರ ಬಗ್ಗೆ ಬ ಎಷ್ಟು ಹೇಳಿದ್ರೂ ಸಾಲದು. ಒಳ್ಳೆಯ ಸೇವೆ ಮಾಡಿ, ಅದರಲ್ಲೂ ಸಿನಿಮಾ ಇದರಲ್ಲಿ ಅಂಬರೀಷ್ ಅಣ್ಣವ್ರಿಗೆ ಭಾಳ ನಿಕಟವರ್ತಿಗಳವರು ತುಂಬ. ಹಾಂ, ಅವ್ರಿಗೆ ಅಂಬರೀಷ್ ಅಣ್ಣನ ಮಣ್ಣಿನ ದೋಣಿ ತೆಗೆದಂಥ ಸಂದರ್ಭದಲ್ಲಿ ಇಡೀ ರಾಜ್ಯ ಕೊಂಡಾಡ್ತು ಪ್ರಶಸ್ತಿ ಬಂದಂಥ ಸಂದರ್ಭದಲ್ಲಿ. ಹಿರಿಯರು, ಅವರ ಒಂದು ಆದರ್ಶಗಳು ಬಹಳ ನಮ್ಮ ಚಲನಚಿತ್ರ ಕ್ಷೇತ್ರಕ್ಕೆ, ರಾಜಕೀಯ ಕ್ಷೇತ್ರಕ್ಕೆ ಅವಶ್ಯಕತೆ ಇದೆ. ಮುಂದಿನ ಜನಾಂಗದವರೆಲ್ಲರೂ ಕೂಡ ಅವರ ಆದರ್ಶವನ್ನು ಪಾಲಿಸಬೇಕು. ನಾನು ಆದಿಯಾಗಿ, ನನ್ನ ಆದಿಯಾಗಿ ಎಲ್ಲ ಯುವ ನಟ ನಟಿಯರು ಯಾರಿದ್ದಾರೆ ಎಲ್ಲರೂ ಅವರ ಆದರ್ಶನ ಪಾಲಿಸ್ ಫಾಲೋ ಮಾಡಬೇಕು ಮತ್ತು ಅವರ ಆಶೀರ್ವಾದ ನಮಗಿರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ದೇವರು ಅವರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಐಶ್ವರ್ಯನ ನೀಡಲಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.